ಹಾಯ್, ಹಲೋ, ನಮಸ್ತೆ, welcome back to ಈ ನಿಮ್ಮ ಪುಟ್ಟ ಪರಿವಾರ Ishwar Gowli ಎಜುಕೇಶನ್ಗೆ. ಸೊ ಇವತ್ತು ಸಂಜೆ ಯಾವುದೇ ಕಾರಣಕ್ಕೂ ಯೂಟ್ಯೂಬಲ್ಲಿ ಆಗಲಿ ಅಪ್ಲಿಕೇಶನ್ಸ್ ಅಲ್ಲಿ ಆಗಲಿ ಕ್ಲಾಸಸ್ಗಳು ನಡೆಯಲ್ಲ. ರೀಸನ್ ಏನಪ್ಪಾ ಅಂತಂದ್ರೆ ಸಮಸ್ತ ಕರ್ನಾಟಕದ ಎಲ್ಲಾ ಮುದ್ದು ವಿದ್ಯಾರ್ಥಿ ಮಿತ್ರರಿಗಾಗಿರ್ಬೋದು ಹಾಗೂ ನನ್ನ ಸಹಪಾಠಿ ಶಿಕ್ಷಕ ವೃಂದ ಬಳಗಕ್ಕಾಗಿರ್ಬೋದು, ವಿಶೇಷವಾದ ಮಾಹಿತಿಯೊಂದಿಗೆ ಇವತ್ತಿನ ತರಗತಿಯನ್ನ ಮೀನ್ಸ್ ಇವತ್ತಿನ ವಿಷಯವನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ರೀಸೆಂಟ್ಲಿ S S C board ಅಲ್ಲಿ ಎಕ್ಸಾಮ್ ಆಗುತ್ತೆ, ಫೇಸ್ ಎಕ್ಸಾಮ್. ಆ ಎಕ್ಸಾಮ್ ಅಲ್ಲಿ ಒಂದಿಷ್ಟು ತೊಂದರೆಗಳನ್ನ ವಿದ್ಯಾರ್ಥಿ ಮಿತ್ರರು ಅನುಭವಿಸ್ತಾರೆ. ಇನ್ಕ್ಲೂಡ್ ನಮ್ಮ ಸಹಪಾಠಿ ಶಿಕ್ಷಕ ವೃಂದದಲ್ಲೂ ಕೂಡ ಕೆಲವೊಬ್ರು ಅನುಭವಿಸಿದ್ದಾರೆ. ಸೊ ಈ ವಿಷಯವನ್ನ ಮುಂದಿಟ್ಟುಕೊಂಡು ಅದೆಷ್ಟೋ ಜನ ಶಿಕ್ಷಕರು ಆಲ್ ಓವರ್ ಇಂಡಿಯಾದ್ದು ಅಥವಾ ವಿದ್ಯಾರ್ಥಿ ಮಿತ್ರರು ಎಲ್ಲರೂ ಮನವಿಯನ್ನ ಬೋರ್ಡ್ಗೆ ಸಲ್ಲಿಸ್ತಾರೆ. ಲಾಸ್ಟ್ ಕಳೆದ ವಿಚಾರದಲ್ಲಿ ಅಂತ ಬಂದಾಗ ಸೊ ಬೋರ್ಡ್ ಅಲ್ಲಿ ಒಂದಿಷ್ಟು ತೊಂದರೆಗಳಾಗ್ತಾ ಇತ್ತು. ಮೊದಲು ಎಕ್ಸಾಮ್ಸ್ ನ ಟಿ ಸಿ ಎಸ್ ಅವರು ಕಂಡಕ್ಟ್ ಮಾಡ್ತಾ ಇದ್ರು, ಓಕೆನಾ? ಸೊ ಮೊದಲು ಟಿ ಸಿ ಎಸ್ ಬೋರ್ಡ್ ನವರು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದ್ರು. ಸೊ ರೀಸೆಂಟ್ಲಿ ಇಂದ ಇವಾಗ ಸೊ ಎಡಿಕ್ವಿಟಿ ಅವರು ಮಾಡ್ತಾ ಇದ್ದಾರೆ. ಟಿ ಸಿ ಎಸ್ ಬೋರ್ಡ್ ನವರು ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇರ್ಬೇಕಾದ್ರೆ ಸಾವಿರಾರು ಸಮಸ್ಯೆಗಳು ಆಗ್ತಾ ಇತ್ತು ಬೋರ್ಡ್ ಅಲ್ಲಿ ಎಕ್ಸಾಮ್ ಹಂತದಲ್ಲಿ. ಸೊ ಈ ಸಮಸ್ಯೆಗಳನ್ನ ಲೇಟ್ ಆಗಿ ಎಕ್ಸಾಮ್ ಕಂಡಕ್ಟ್ ಮಾಡುವಂತದ್ದು, ಔಟ್ ಆಫ್ ಸಿಲೆಬಸ್ ನ ಎಕ್ಸಾಮ್ ಕಂಡಕ್ಟ್ ಮಾಡುವಂತದ್ದು, ಡಿಲೇ ಆಗುವಂತದ್ದು, ಈ ಸಮಸ್ಯೆಗಳನ್ನ ನಾವು ಕಂಡಾಗ ಅಥವಾ S S C C G L ನ ಫಸ್ಟ್ ಎಕ್ಸಾಮ್ ಕಂಡಕ್ಟ್ ಮಾಡುವಂತದ್ದು ಬಿಟ್ಟು so M T S exam ನ ಫಸ್ಟ್ ಕಂಡಕ್ಟ್ ಮಾಡ್ತಾ ಇದ್ರು. ಆ ಹಂತದಲ್ಲಿ ಏನಾಗ್ತಾ ಇತ್ತು, ಸಿ ಜಿ ಎಲ್ ಗೆ ಓದ್ತಿರ್ತಕ್ಕಂಥ ಗ್ರಾಜುಯೇಷನ್ ಸ್ಟೂಡೆಂಟ್ಗಳು ಕೂಡ S S C tenth based exam ನ ಅಟೆಂಡ್ ಮಾಡೋದ್ರಿಂದಾಗಿ ಟೆಂತ್ ಬೇಸ್ಡ್ ವಿದ್ಯಾರ್ಥಿಗಳಿಗೆ ಕೂಡ ಆ ಹುದ್ದೆಯನ್ನ ಸಿಗದೆ ಅಂತ ಅಂತ ಪ್ರಸಂಗಗಳು ಬಂದಿದ್ವು. ಸೊ ಇದನ್ನ ಪರಿಗಣಿಸಿ ಸೊ ಎಲ್ಲಾ ಟೀಚರ್ಸ್ಗಳು ಆ ಟಿ ಸಿ ಎಸ್ ಬೋರ್ಡ್ಗೆ ನಾವು ಮನವಿಯನ್ನ ಸಲ್ಲಿಸಿದಾಗ ಎಸ್ ಎಸ್ ಸಿ ಬೋರ್ಡ್ ಇಂದ ಟಿ ಸಿ ಎಸ್ ಬೋರ್ಡ್ ನ ತೆಗೆದು ಇವಾಗ ಎಡಿಕ್ವಿಟಿ ಬೋರ್ಡ್ ನವರಿಗೆ so S S C exams ಗಳನ್ನ ಕಂಡಕ್ಟ್ ಮಾಡ್ತದೆ, ಓಕೆನಾ? ಎಡಿಕ್ವಿಟಿ ಬೋರ್ಡ್ ಅಲ್ಲಿ ಕೂಡ ಎಡಿಕ್ವಿಟಿ ಒಂಥರ, ಓಕೆನಾ, ಪ್ರೈವೇಟ್ ಕಂಪನಿ ವೆಂಡರ್ ಆಗಿರೋದ್ರಿಂದ ಆ ಬೋರ್ಡ್ ಅಲ್ಲಿ ಏನಾಗ್ತದೆ, ಸೊ ಎಕ್ಸಾಮ್ಸ್ ಗಳನ್ನ ಕಂಡಕ್ಟ್ ಮಾಡ್ತದೆ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಹಂತದ ಫೇಸ್ ಎಕ್ಸಾಮ್ ಅಲ್ಲಿ, ಓಕೆನಾ? ಫೇಸ್ ಎಕ್ಸಾಮ್ ಅಲ್ಲಿ ಸೊ ಎಕ್ಸಾಮ್ ಕಂಡಕ್ಟ್ ಆಗುವಂತದ್ದು ರೀಸೆಂಟ್ಲಿ. ಈ ಎಕ್ಸಾಮ್ ಅಲ್ಲಿ ಹಲವಾರು ವಿದ್ಯಾರ್ಥಿಗಳು ಸಾವಿರಾರು ಸಮಸ್ಯೆಗಳು ಬರ್ತದೆ, ಸಾವಿರಾರು ಲಕ್ಷ ಲಕ್ಷ ಸಮಸ್ಯೆಗಳು ಬಿದ್ದಿದ್ದಾವೆ, ಓಕೆನಾ? ಈ ಹಂತದಲ್ಲಿ ಮೊದಲನೇದಾಗಿ ಅಡ್ಮಿಟ್ ಕಾರ್ಡ್ ಡಿಲೇ ಆಗುವಂತದ್ದು, ಓಕೆನಾ? ಅಡ್ಮಿಟ್ ಕಾರ್ಡ್ ಡಿಲೇ ಆಗಿದೆ ವಿದ್ಯಾರ್ಥಿಗಳಿಗೆ. ಅಡ್ಮಿಟ್ ಕಾರ್ಡ್ ಡಿಲೇ ಆಗಿರೋದು ಹೆಂಗಾದ್ರೂ ಇರ್ಲಿ ರೀ, ಇವತ್ತೆಲ್ಲ ನಾಳೆ ನಾಳೆ ಡೌನ್ಲೋಡ್ ಮಾಡ್ಕೊಂತಾರೆ, ಓಕೆನಾ? ಎಕ್ಸಾಮ್ ಹಂತ ಹಂತದಾಗಿದ್ದಾಗ ಅಡ್ಮಿಟ್ ಕಾರ್ಡ್ ಬಿಟ್ಟಿದೆ ಎಡಿಕ್ವಿಟಿ ಅವರು, ಓಕೆನಾ? ಎಡಿಕ್ವಿಟಿ ಅವರು ರೀಸೆಂಟ್ಲಿ ಆ ತರ ಮಾಡಿದ್ರು, ಓಕೆನಾ? ಈ ಹಂತದಲ್ಲಿ ಇವರು ಈ ತರ ಮಾಡಿದಾಗ ಎಡಿಕ್ವಿಟಿ ಅವರು ಅಡ್ಮಿಟ್ ಕಾರ್ಡ್ ನ ಡಿಲೇ ಮಾಡಿದ್ರು. ವಿದ್ಯಾರ್ಥಿಗಳಿಗೆ ಹೆಂಗ್ ಗೊತ್ತಾಗ್ಬೇಕು ಎಕ್ಸಾಮ್ ಸೆಂಟರ್ ಎಲ್ಲಿ ಬಿದ್ದಿದೆ ಅಂತ ಗೊತ್ತಾಗ್ಬೇಕು. ಇನ್ನೊಂದು ಎಕ್ಸಾಮ್ ಸೆಂಟರ್ ಅಂತ ಬಂದಾಗ ಸೊ ಒಂದೊಂದು ವಿದ್ಯಾರ್ಥಿಗಳದ್ದು ಎಕ್ಸಾಮ್ ಸೆಂಟರ್ ಲೆಕ್ಕನೇ ಇಲ್ಲ ಅದು, ಓಕೆನಾ? ಎಕ್ಸಾಮ್ ಸೆಂಟರ್ಗಳದ್ದು ದೂರ ಹಾಕುವಂಥದ್ದು, ಎಕ್ಸಾಮ್ ಸೆಂಟರ್ ಅಲ್ಲಿ ಮಕ್ಕಳಿಗೆ ತೊಂದರೆ, ಓಕೆನಾ? ಎಕ್ಸಾಮ್ ಸೆಂಟರ್ ಅಲ್ಲೂ ಕೂಡ ಮಕ್ಕಳಿಗೆ ತೊಂದರೆ ಆಗುವಂಥದ್ದು, ಓಕೆನಾ? ಕರೆಕ್ಟ್ ಆಗಿ ಇನ್ಫ್ರಾಸ್ಟ್ರಕ್ಚರ್ಗಳೇ ಇಲ್ಲ ಬೋರ್ಡ್ ಅಲ್ಲಿ ಅಂತ ಬಂದಾಗ ಇನ್ಫ್ರಾಸ್ಟ್ರಕ್ಚರ್ಗಳೇ ಕರೆಕ್ಟ್ ಆಗಿಲ್ಲ. ಯಾವುದೋ ಒಂದು ಎಕ್ಸಾಮ್ ಹಂತದಲ್ಲಿ ಆಯ್ತು ಬಿಡು, ಎಕ್ಸಾಮ್ ಅಡ್ಮಿಟ್ ಕಾರ್ಡ್ ಕೂಡ ಡೌನ್ಲೋಡ್ ಮಾಡ್ಕೊಂಡ್ರು, ಎಕ್ಸಾಮ್ ಸೆಂಟರ್ಗೂ ಹೋದ್ರು. ಸಮಸ್ಯೆಗಳು ಇಲ್ಲಿ ಹೇಳ್ತಾ ಕುಂತ್ರೆ ಲಕ್ಷ ಲಕ್ಷ ಇದಾವೆ. ಈ ಲಕ್ಷ ಲಕ್ಷ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಕುಂತಾಗ, ಈ ಲಕ್ಷ ಲಕ್ಷ ಸಮಸ್ಯೆಗಳ ಬಗ್ಗೆ ನಾವು ವಿದ್ಯಾರ್ಥಿಗಳಿಗೆ ಹೇಳ್ತಾ ಬಂದಾಗ, ಆ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ನಾವು ಕೇಳ್ತಾ ಬಂದಾಗ ನಮ್ ಕಣ್ಣು ಬೆಳ್ಳಗಾಗ್ತಾ ಇದೆ.
ಓಕೆನಾ? ಸೊ ಏನ್ರಿ ಸಮಸ್ಯೆ? ಆ ಬೋರ್ಡ್ ಅಲ್ಲಿ ಆಗ್ತಿರ್ತಕ್ಕಂಥ ಸಮಸ್ಯೆಗಳನ್ನ ಒಂದೊಂದು ವಿದ್ಯಾರ್ಥಿಗಳನ್ನ ನೋಡ್ತಾ ಇದ್ದೀನಿ, ಓಕೆನಾ? ಜಮ್ಮು ಕಾಶ್ಮೀರದ ವಿದ್ಯಾರ್ಥಿಗೆ ಡೆಲ್ಲಿಲಿ ಎಕ್ಸಾಮ್ ಹಾಕ್ತಾ ಇದ್ದಾರೆ, ಡೆಮ್ಮು ಡೆಲ್ಲಿಲಿ ಯಾವ್ದೋ ಒಂದು ಗುಜರಾತ್ ಅಸ್ಸಾಂನ ಹುಡುಗಗೆ ಅಂಡಮಾನ್ ನಿಕೋಬಾರಲ್ಲಿ ಎಕ್ಸಾಮ್ ಸೆಂಟರ್ ಹಾಕ್ತಾ ಇದ್ದಾರೆ, ಓಕೆನಾ? ಎಸ್ ಸಿ ಎಸ್ ಟಿ ಇದೀವಿ, ಕ್ಯಾಟಗರಿಲಿ ಕಮ್ಮಿ ಇದೀವಿ, ಲೋ ಕಾಸ್ಟ್ ಅಲ್ಲಿ ಇದೀವಿ ಅಂತ ಅನ್ಕೊಂಡು ನೂರು ರೂಪಾಯಿ ಫೀಸ್ ನ ಇಡೋದು ನಾವು ಫ್ರೀ ಆಗಿ ಮಾಡ್ತಾರೆ, ಓಕೆನಾ? ಪಿ ಡಬ್ಲ್ಯೂ ಅವ್ರಿಗೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇರುವಂತವ್ರಿಗೂ ಕೂಡ ಅವ್ರಿಗೂ ಕೂಡ ಎಕ್ಸಾಮ್ ಅಲ್ಲಿ ಫೀಸ್ ನ ಕಡಿಮೆ ಮಾಡ್ತಾರೆ. ನೂರು ರೂಪಾಯಿ ಎಕ್ಸಾಮ್ ಫೀಸ್ ನ ಕಮ್ಮಿ ಮಾಡಿ ನೀವು ಆರ್ನೂರು ಏಳ್ನೂರು ಕಿಲೋಮೀಟರ್ ಎಕ್ಸಾಮ್ ಸೆಂಟರ್ ಗಳನ್ನ ದೂರ ಕೊಡ್ತಾ ಇದೆ. ಈ ಎಲ್ಲಾ ಸಮಸ್ಯೆಗಳು, ಓಕೆನಾ? ಎಕ್ಸಾಮ್ ಸೆಂಟರ್ ಅಲ್ಲಿ ಕರೆಕ್ಟ್ ಆಗಿ ಎಕ್ಸಾಮ್ ಸೆಂಟರ್ ಅಲ್ಲಿ ಏನ್ ಹಂತ ಹಾಕ್ತಾ ಇದೆ ಅಂದ್ರೆ, ಎಕ್ಸಾಮ್ ಸೆಂಟರ್ ಹೋಗ್ತಿದೀವಿ, ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಎಕ್ಸಾಮ್ ಸೆಂಟರ್ ಅಲ್ಲಿ exam centre exam cancel. Recently ನೋಡಿದ್ವಿ ಹುಬ್ಳಿಲಿ ಆ ಹುಡುಗರದ ಪರಿಸ್ಥಿತಿ ಏನಾಗಿರ್ಬೋದು. ಎಲ್ಲೆಲ್ಲಿಂದ ಬಂದಿದ್ದಾವೆ? ಗುಲ್ಬರ್ಗದಿಂದ ನೈಟ್ ಎಲ್ಲ ಬಸ್ ಹತ್ಕೊಂಡು ಟ್ರೈನ್ ಹತ್ಕೊಂಡು ಕಷ್ಟನೋ ಸುಖನೋ ಮನೇಲಿ ಒಂದಿಷ್ಟು ಚೂರು ಮೂರು ಐನೂರು ನೂರು ಇರೋ ದುಡ್ಡನ್ನ ತಗೊಂಡು ಎಕ್ಸಾಮ್ ಸೆಂಟರ್ಗೆ ಬಂದ್ರೆ ಎಕ್ಸಾಮ್ಸ್ ಕ್ಯಾನ್ಸಲ್ ಅಂತ ಹೇಳ್ತಾರೆ, ಓಕೆನಾ? ಸೊ ಒಂಬತ್ತು ಹದಿನೈದಕ್ಕೆ ಶುರು ಆಗ್ಬೇಕಾದಂತ ಪೇಪರ್ ಹತ್ತುವರೆ ಆದ್ರೂ ಎಕ್ಸಾಮ್ ಸ್ಟಾರ್ಟ್ ಆಗಲ್ಲ. ಹಿಂಗಾದ್ರೆ ಪೇಪರ್ಗಳು ಹೆಂಗ್ ನಡೀತದೆ? ವಿದ್ಯಾರ್ಥಿಗಳಿಗೆ ಯಾವ ಭರವಸೆ ಮೇಲೆ ನಾವು ಓದಿಸ್ಬೇಕಾಗ್ತದೆ, ಹೌದಾ? ಸೊ ಏನ್ ನಡೀತಾ ಇದೆ ಎಕ್ಸಾಮ್ ಸೆಂಟರ್ಗಳಲ್ಲಿ? ಈ ಎಲ್ಲಾ ಸಮಸ್ಯೆಗಳು. ಇನ್ನೊಂದು, ಎಕ್ಸಾಮ್ ಕಂಡಕ್ಟ್ ಆಗಿರುತ್ತೆ, ಕಂಡಕ್ಟ್ ಆದಾಗ ಮಾನಿಟರೇ ಕರೆಕ್ಟ್ ಆಗಿ ವರ್ಕ್ ಆಗಲ್ಲ. ಒಂದು ಎಕ್ಸಾಮ್ ಅಲ್ಲಿ ಮಾನಿಟರ್ ಕರೆಕ್ಟ್ ಆಗಿ ವರ್ಕ್ ಆಗ್ಲಿಲ್ಲ ಅಂದ್ರೆ ಆ ಹುಡುಗ ಎಕ್ಸಾಮ್ ಅನ್ನ ಹೆಂಗ್ ಬರೀಬೇಕು, ಹೌದಲ್ವಾ? ಎಡಿಕ್ವಿಟಿ ಅವ್ರದ್ದು ಸಮಸ್ಯೆಗಳೇ ಈ ತರ ಆಯ್ತು. ನಾನು ಸ್ಪೆಷಲಿ ಎಡಿಕ್ವಿಟಿ ಅಂತ ಹೇಳ್ತಾ ಇಲ್ಲ, ಎಸ್ ಎಸ್ ಸಿ ಬೋರ್ಡ್ ಅನ್ನ, ಓಕೆನಾ, ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ, ಈ ಎಲ್ಲಾ ಸಮಸ್ಯೆಗಳು, ಮೌಸ್ ಕರೆಕ್ಟ್ ಆಗಿ ವರ್ಕ್ ಆಗ್ತಾ ಇಲ್ಲ. ಆ ಮೌಸ್ ಕರೆಕ್ಟ್ ಆಗ್ಲಿಲ್ಲ ಅಂದ್ರೆ ಎಕ್ಸಾಮ್ ಅಲ್ಲಿ ಹೆಂಗ ಹುಡುಗ ಕ್ಲಿಕ್ ಮಾಡ್ಬೇಕು ಆಪ್ಷನ್ಸ್ ಗಳನ್ನ? ಒಬ್ಬ ಆಸ್ ಅ ಟೀಚರ್ ಆಗಿ ನಾನ್ ಸಮಸ್ಯೆನ ನೋಡ್ತಾ ಇದೀವಲ್ಲ, ಸೊ ಒಬ್ಬ ಸ್ಟೂಡೆಂಟ್ ಆಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ನಾವು ನೋಡಿದಾಗ ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ, ಹೌದಾ? ಈ ಎಲ್ಲಾ ತರದ ಸಮಸ್ಯೆಗಳನ್ನು ಕೂಡ ನಾವು ಹೆಂಗಂತ ಫೇಸ್ ಮಾಡ್ಲಿಕ್ಕಾಗ್ತದೆ? ಆ ವಿದ್ಯಾರ್ಥಿ ಒಬ್ಬೊಬ್ಬರ ಅಳಲುಗಳನ್ನ ನೋಡ್ತಾ ಇದ್ರೆ ಕಣ್ಣೀರು ಕಪಾಳಿಗೆ ಬರ್ತದೆ. ಆ ಸಮಸ್ಯೆಗಳು ಆ ರೀತಿ ನಡೀತಾ ಇದಾವೆ. ಇದನ್ನೆಲ್ಲವೂ ಕೂಡ ಪರಿಗಣಿಸಿ, ಇದೆಲ್ಲವನ್ನೂ ಕೂಡ ಪ್ರತಿಯೊಂದು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ನಾವು ಪರಿಗಣಿಸಿ, ನಾವು ಒಂದು ವಿಶೇಷವಾಗಿ ಇದೇ ಜುಲೈ ಮೂವತ್ತೊಂದಕ್ಕೆ ಜುಲೈ ಮೂವತ್ತೊಂದಕ್ಕೆ ಆಲ್ ಓವರ್ ಇಂಡಿಯಾದ ಎಲ್ಲಾ ಟೀಚರ್ಸ್ಗಳು ಕೂಡ ಎಲ್ಲರೂ ಸೇರಿ ಒಂದು ಆಂದೋಲನವನ್ನ ಇವತ್ತು ಮಾಡಿದ್ರು. ಎಸ್ ಎಸ್ ಸಿ ಬೋರ್ಡ್ ಎದುರುಗಡೆ ಒಂದಿಷ್ಟು ಮನವಿಗಳನ್ನ ಸಲ್ಲಿಸಿದ್ರು. ಹೌದು, ನಿಮ್ಮ ಹತ್ರ ಈ ತರ ಸಮಸ್ಯೆಗಳಾಗ್ತದೆ, ಇನ್ಫ್ರಾಸ್ಟ್ರಕ್ಚರ್ ಸರಿ ಇಲ್ಲ, ನೆಟ್ವರ್ಕ್ ಸರಿ ಇಲ್ಲ ರೀ. ಒಂದು ಯೂಟ್ಯೂಬ್ ಅಲ್ಲಿ ವಿಡಿಯೋ ಶೇರ್ ಮಾಡಿದ್ರೆ ರಾತ್ರಿ ರಾತ್ರಿ ಶೇರ್ ಆಗಿ ಎಲ್ಲರಿಗೂ ಕೂಡ ಅವೈಲೇಬಲ್ ಇರುವಂತದ್ದು. ಒಂದು ಯೂಟ್ಯೂಬ್ ಒಂದು ಫೈವ್ ಜಿ ಮೊಬೈಲ್ ಅಲ್ಲಿ ಕಂಡಕ್ಟ್ ಮಾಡುವಂತ ಎಕ್ಸಾಮ್ ಅಲ್ಲಿ ಇನ್ನೊಬ್ರಿಗೆ ಯಾರಿಗೂ ಕೂಡ ಸ್ಟಕ್ ಆಗಲ್ಲ. ಆ ರೀತಿ ಒಂದು ಯೂಟ್ಯೂಬ್ ಒಂದು ಫೈವ್ ಜಿ ಮೊಬೈಲ್ ಕಂಡಕ್ಟ್ ಮಾಡುವಂತದ್ದು ಒಂದು ದೊಡ್ಡ ಬೋರ್ಡ್ ಆಗಿ ನೆಟ್ವರ್ಕ್ ಸಮಸ್ಯೆ ಅಂತ ಹೇಳುತ್ತಲ್ಲ, ಹುಡುಗನಿಗೆ ಹೆಂಗೆ ಎಕ್ಸಾಮ್ ಅಲ್ಲಿ ಭರವಸೆ ಬರಬೇಕು? ಒಂದು ಕ್ವಶನ್ ಇಂದ ಇನ್ನೊಂದು ಕ್ವಶನ್ಗೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಕ್ವಶನ್ ಕ್ಲಿಕ್ ಮಾಡಿದ್ರೆ ಹದಿನೈದರಿಂದ ಹದಿನೆಂಟು ಸೆಕೆಂಡ್ ತಗೊಳ್ತಾ ಇದೆ. ಹಾಗಾದ್ರೆ ಏನ್ ಎಕ್ಸಾಮ್ ಅನ್ನ ಹೆಂಗ್ ಕಂಡಕ್ಟ್ ಮಾಡ್ಬೇಕು ಆ ಹುಡುಗ?
ಹೌದಾ? ಒನ್ ಅವರ್ ಪೇಪರ್ ಅಲ್ಲಿ ಆ ತರದ ಸಮಸ್ಯೆಗಳಾದಾಗ ಹೆಂಗೆ? ಇದು ಒಂದೇ ವಿದ್ಯಾರ್ಥಿದಲ್ಲ, ಸಾವಿರಾರು ವಿದ್ಯಾರ್ಥಿಗಳ ಸಮಸ್ಯೆ. ಈ ಎಲ್ಲಾ ಸಮಸ್ಯೆಗಳನ್ನ ಮುಂದಿಟ್ಕೊಂಡು ಜುಲೈ ಮೂವತ್ತೊಂದಕ್ಕೆ ಇವತ್ತು ಆಂದೋಲನ, ಇವತ್ತಿನ ದಿನ ಆಂದೋಲನವನ್ನು ಮಾಡಿದ್ರೆ, ಸೊ ಆಂದೋಲನದಲ್ಲಿ ಸಾವಿರಾರು ಜನ ಟೀಚರ್ಸ್ಗಳು, not only ಕರ್ನಾಟಕದವರೇ ಅಂತಲ್ಲ, ಡೆಲ್ಲಿ ಟೀಚರ್ಸ್ ಗಳಾಗಿರ್ಬೋದು, ಪಿ ಡಬ್ಲ್ಯೂ ಆಗಿರ್ಬೋದು, ಟೆಕ್ಸ್ಟ್ ಬುಕ್ ಆಗಿರ್ಬೋದು, ಹಲವಾರು ಯೂಟ್ಯೂಬ್ ಚಾನೆಲ್ ಆಗಿರ್ಬೋದು, ಅಪ್ಲಿಕೇಶನ್ ಟೀಚರ್ಸ್ ಗಳಾಗಿರ್ಬೋದು, ಸಾವಿರಾರು ಜನ ಟೀಚರ್ಸ್ಗಳು ಇವತ್ತು Delhi S S C board ಎದುರುಗಡೆ ಎಕ್ಸಾಮ್ ಅಲ್ಲಿ ಆಂದೋಲನದ ಬಗ್ಗೆ ಮನವಿಯನ್ನ ಸಲ್ಲಿಸ್ತಾ ಇದ್ರೆ ಇವತ್ತು ಆ ಟೀಚರ್ಸ್ ಗಳ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ಇವತ್ತು ಅದನ್ನೇ ಹೇಳ್ತಾ ಇದ್ದೆ. ಇವತ್ತು ನಾನು ಒಂದು ಫ್ಯಾಕಲ್ಟಿ ಆಗಿ, ನಾನು ಒಬ್ಬ ಸ್ಟೂಡೆಂಟ್ ಆಗಿ, ಒಬ್ಬ ಟೀಚರ್ ಆಗಿ ನಾನು ಹೇಳ್ತಾ ಇರೋದು, ಪ್ರತಿಯೊಬ್ಬ ಶಿಕ್ಷಕನಿಗೂ ಇವತ್ತು ಆಗಿರೋ ಪರಿಸ್ಥಿತಿನ ನೆನೆಸ್ಕೊಂಡ್ರೆ ಮೈಯೆಲ್ಲ ಜುಮ್ಮೆ ಇರುತ್ತೆ. ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಸರ್ಕಾರ, ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ದೇಶ? ಒಂದು ವಿದ್ಯಾರ್ಥಿಗೆ ಆ ಆತ್ಮಸ್ಥೈರ್ಯವನ್ನು ತುಂಬಿ ನಮ್ಮ ಮನೆ ಕಷ್ಟಗಳನ್ನು ನಾವು ಮುಚ್ಚಿಟ್ಕೊಂಡು ಒಂದು ವಿದ್ಯಾರ್ಥಿಗೆ ನಾವು ಮೋಟಿವೇಶನ್ ಮಾಡಿ ಗಂಟೆ ಗಂಟೆ ಕ್ಲಾಸ್ ಮಾಡ್ತೀವಿ. ಒಬ್ಬ ಶಿಕ್ಷಕನಿಗೆ ಕಂಠ ಮತ್ತು ಸೊಂಟ ಗಟ್ಟಿ ಇದ್ರೇನೆ ಚಂದ ಪಾಠ ಮಾಡ್ಲಿಕ್ಕೆ ಅಂತ ಹೇಳುವಂತ ಪರಿಸ್ಥಿತಿಲಿ ಹನ್ನೆರಡು ಹನ್ನೆರಡು ಹದಿಮೂರು ಹದಿಮೂರು ಗಂಟೆಗಳ ಕಾಲ ಸಿಲೆಬಸ್ ನ ಮುಗಿಸ್ಬೇಕು, ವಿದ್ಯಾರ್ಥಿಗೆ ಧೈರ್ಯವನ್ನು ತುಂಬಬೇಕು. ಲಕ್ಷಾಂತರ ಜನ ಎಕ್ಸಾಮ್ ಬರೀತಾ ಇರ್ತಾರೆ ಒಂದು ಪೋಸ್ಟ್ಗೋಸ್ಕರ. ಆ ಲಕ್ಷ ಲಕ್ಷ ಆ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಮನಸ್ಥಿತಿಯನ್ನ ಗಟ್ಟಿ ಮಾಡುವಂತ ಒಬ್ಬ ಶಿಕ್ಷಕನ ಪರಿಸ್ಥಿತಿ ಇವತ್ತಿನ ದಿನ ಡೆಲ್ಲಿಲಿ ಏನಾಗಿದೆ ಗೊತ್ತಾ? ಆಂದೋಲನವನ್ನ ನಡೆಸ್ತಿರ್ಬೇಕಾದ್ರೆ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಸಾವಿರಾರು ಜನ ಟೀಚರ್ಸ್ಗಳ್ರಿ, ಸಾವಿರಾರು ಜನ ಟೀಚರ್ಸ್ಗಳಿಗೆ ಇವತ್ತು ಮಧ್ಯಾಹ್ನ ಹನ್ನೆರಡುವರೆಗೆ ಹೆಂಗ್ ಬೇಕಾದಂಗೆ ಪೊಲೀಸರವರು ಹೊಡೆದಿದ್ದಾರೆ, ಹೆಂಗ ಬೇಕಾದಂಗೆ ಒಬ್ಬೊಬ್ಬ ಸರ್ಗಳಿಗೆ ಹಲ್ಲು ಮುರಿದಿದ್ದಾರೆ, ಒಬ್ಬೊಬ್ಬ ಸರ್ಗಳಿಗೆ ಕೆನ್ನೆಗೆ ಹೊಡೆದಿದ್ದಾರೆ. ಲಕ್ಷ ಲಕ್ಷ ದಿನಕ್ಕೆ ನಲವತ್ತು ಐವತ್ತು ಲಕ್ಷ ಜನರಿಗೆ ಯೂಟ್ಯೂಬ್ ಅಲ್ಲಿ ಲೈವ್ ಲೈವ್ ಕ್ಲಾಸ್ಗಳನ್ನ ತಗೊಳ್ಳುವಂತ ಶಿಕ್ಷಕರಿಗೆ ಹೆಂಗ್ ಬೇಕಾದಂಗೆ ಹೊಡೆದಿದ್ದಾರೆ. ಬೀಸುವ ಲಾಠಿ ಸಾಲದೆ ಇದ್ದಾಗ ಕಲ್ಲು ತಗೊಂಡು ಹೊಡೆದಿದ್ದಾರೆ ಪೊಲೀಸರು. ಎಲ್ಲಿ ಹೋಗ್ತಾ ಇದೆ ನಮ್ಮ ಶಿಕ್ಷಕರ ಪರಿಸ್ಥಿತಿ, ಏನಾಗ್ತಾ ಇದೆ ಈಗ? ಇಷ್ಟೆಲ್ಲ ಮಾಡ್ತಾ ಇರುವಂತ ಒಬ್ಬ ಶಿಕ್ಷಕರ ಪರಿಸ್ಥಿತಿನೇ ಈ ತರ ಆಗಿದ್ರೆ ಒಂದು ವಿದ್ಯಾರ್ಥಿ ಪರಿಸ್ಥಿತಿ ಏನ್ರಿ? ಆ ವಿದ್ಯಾರ್ಥಿ ತನ್ನ ಅಳಲನ್ನ ಎಲ್ಲಿ ಕೇಳ್ಕೋಬಹುದಾಗಿತ್ತು? ಇದನ್ನೇ ಈ ಆಂದೋಲನವನ್ನ ಪ್ರತಿಯೊಬ್ಬ ಶಿಕ್ಷಕರು ಕೂಡ ತಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಸಲ ಬನ್ನಿ ಎಲ್ಲ ವಿದ್ಯಾರ್ಥಿಗಳು ಡೆಲ್ಲಿ ಆಫೀಸ್ ಹತ್ರ, ಒಂದು ಸಲ ಬನ್ನಿ ಎಲ್ಲ ವಿದ್ಯಾರ್ಥಿಗಳು ವಿಧಾನಸೌಧ ಹತ್ರ ಒಂದು ಒಂದು ಮನವಿಯನ್ನ ಕರೆದಿದ್ರೆ ಇವತ್ತು ಲಕ್ಷ ಲಕ್ಷ ವಿದ್ಯಾರ್ಥಿಗಳು ಒಗ್ಗಟ್ಟಾಗ್ತಾ ಇದ್ರು. ಆ ವಿದ್ಯಾರ್ಥಿಗಳ ಬಾಧಕು ಹಾಳಾಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಶಿಕ್ಷಕರು ಇವತ್ತು ಮುಂದಾಗಿ ಆಂದೋಲನವನ್ನು ಕರೆದ್ರೆ ಆ ಆಂದೋಲನದಲ್ಲಿ ಶಿಕ್ಷಕರಿಗೆ ಚಪ್ಪಲಿಯಿಂದ ಹೊಡೆದಿದ್ದಾರೆ, ಚಪ್ಪಲಿಯಿಂದ ಸಿಕ್ಕ ಸಿಕ್ಕದ್ರಿಂದ ಹೊಡೆದಿದ್ದಾರೆ, ಕಲ್ಲಿಂದ ಹೊಡೆದಿದ್ದಾರೆ, ಕಲ್ಲಿಂದ. ಓಕೆನಾ? ಒಬ್ಬ ಸರ್ಗೆ ಇವತ್ತು ಲಾಠಿಯಿಂದ ಬೀಸ್ತಾ ಇದ್ದಾರೆ, ಒಬ್ಬ ಶಿಕ್ಷಕನಿಗೆ ಒಬ್ಬ ಶಿಕ್ಷಕನಿಗೆ ಲಾಠಿಯಿಂದ ಬೀಸ್ತಾ ಇದ್ದಾರೆ. ನಾವೇನು ಭ್ರಷ್ಟಾಚಾರ ಮಾಡಿದ್ವಾ? ಶಿಕ್ಷಕರೇನಾದ್ರೂ ಭ್ರಷ್ಟಾಚಾರ ಮಾಡಿದ್ರಾ? ಸೋಷಿಯಲ್ ಮೀಡಿಯಾದವರಿಗೆ ನಾನು ಕೇಳ್ತಾ ಇರೋದು, ಪ್ರತಿಯೊಬ್ಬ ಇನ್ಸ್ಟಾಗ್ರಾಮ್ ಆಗಿರೋ ಪ್ರತಿಯೊಬ್ಬ ಟೀಚರ್ಗಳು ಕೂಡ ಒಗ್ಗಟ್ಟಾಗಿ, ಇನ್ನು ಮೇಲೆ ಒಗ್ಗಟ್ಟಾಗಿ, ಒಬ್ಬ ಶಿಕ್ಷಕನಿಗೆ ಕಲ್ಲಿಂದ ಹೊಡೆಯೋದು ಅಂದ್ರೆ ಏನು? ಒಬ್ಬ ಶಿಕ್ಷಕನಿಗೆ ರಸ್ತೆ ಮೇಲೆ ಲಾಠಿಯಿಂದ ಹೊಡೆಯುವಂತ ಹಗ್ಗ ಕಟ್ಕೊಂಡು ಬಸ್ಸಲ್ಲಿ ಮೂರ್ ಮೂರು ನಾಲ್ಕ್ ನಾಲ್ಕು ಗಂಟೆ ಡೆಲ್ಲಿ ಸುತ್ತಾಡ್ತಾ ಇದ್ದಾರೆ. ಯಾವ ಸ್ಟೇಷನ್ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ, ಯಾವ ಎಲ್ಲಿ ಒಯ್ದು ಬಿಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಮೂರು ಮೂರು ನಾಲ್ಕು ನಾಲ್ಕು ಗಂಟೆಗಳಿಂದ ಬಸ್ಸಲ್ಲಿ ಸುತ್ತಿಸ್ತಾ ಇದ್ದಾರೆ. ಯಾಕೆ? ಏನಾಗ್ಬಿಡ ಪರಿಸ್ಥಿತಿ? ಒಬ್ಬ ಶಿಕ್ಷಕರ ಪ್ಯಾಂಟ್ ಬಿಚ್ಚಿ ಹೊಡಿತಾ ಇದ್ದಾರೆ ಒಬ್ಬ ಶಿಕ್ಷಕರಿಗೆ.
ಒಗ್ಗಟ್ಟಾಗಿ, ಇನ್ನಾದ್ರೂ ಒಗ್ಗಟ್ಟಾಗಿ. ಇದು ಬರೀ ಸೆಂಟ್ರಲ್ ಬೋರ್ಡ್ ಅಷ್ಟೇ ಸಮಸ್ಯೆ ಅಲ್ಲ. ಸೆಂಟ್ರಲ್ ಬೋರ್ಡ್ ಅಲ್ಲೂ ಇವತ್ತು ನಾನೇ ಓದ್ತಾ ಇಲ್ಲಿ ಅಂತಂತಲ್ಲ, ನೀವೇ ಓದ್ತಿದ್ರಿ ಅಂತಲ್ಲ. ಲಕ್ಷ ಲಕ್ಷ ವಿದ್ಯಾರ್ಥಿಗಳು ನಮಗೆ ಗೊತ್ತಿರ್ಲಾರ್ದಂಗೆ ನಮ್ಮ ಅಣ್ಣ ತಮ್ಮಂದ್ರು ಯಾರೋ ಓದ್ತಾ ಇರ್ತಾರೆ, ನಮ್ಮೂರಿನ ಎಷ್ಟೋ ವಿದ್ಯಾರ್ಥಿಗಳು ಓದ್ತಾ ಇರ್ತಾರೆ, ನಿಮ್ಮ ಅಕ್ಕಪಕ್ಕದ ಬೋರ್ಡ್ನವ್ರು ಓದ್ತಾ ಇರ್ತಾರೆ, ನಿಮ್ಮ ಊರ್ನವ್ರು ಓದ್ತಾ ಇರ್ತಾರೆ. ಪ್ರತಿಯೊಬ್ಬನೂ ಕೂಡ ಕಷ್ಟಪಟ್ಟು ಓದ್ತಾ ಇದ್ದಾನ್ರಿ, ಓಕೆನಾ? ಅವನ ಕನಸಿನ ಜೊತೆ ಬೋರ್ಡ್ನವರು ಆಟ ಆಡಬಾರ್ದಾಗಿತ್ತು. ಆ ಕನಸಿನ ಜೊತೆ ಅವರು ಅವರ ಮನಸ್ಥಿತಿನ ಗಟ್ಟಿ ಮಾಡುವಂತ ಒಬ್ಬ ಶಿಕ್ಷಕನ ಪರಿಸ್ಥಿತಿ ಇವತ್ತು ಈ ಹಂತಕ್ಕೆ ಬಂದಿದೆ ಅಂದ್ರೆ ಯೋಚನೆ ಮಾಡಿ, ಒಬ್ಬ ವಿದ್ಯಾರ್ಥಿ ಪರಿಸ್ಥಿತಿ ಯಾವ ಹಂತಕ್ಕೆ ಬಂದರೆ ಬೇಡ, ಯಾವ ಹಂತಕ್ಕೆ ಬಂದರೆ ಬೇಡ. ಒಬ್ಬ ಶಿಕ್ಷಕನ ಪ್ಯಾಂಟ್ ಬಿಚ್ಚಿ ರಸ್ತೆ ಮೇಲೆ ಹೊಡೆಯೋದು, ಕೆನ್ನೆಗೆ ಹೊಡೆದಿದ್ದಾರೆ, ಹಲ್ಲು ಮುರಿದಿದೆ ಶಿಕ್ಷಕನ ಪರಿಸ್ಥಿತಿ ಇವತ್ತು, ಕೈ ಮುರಿದಿದೆ, ಕಾಲು ಮುರಿದಿದೆ ಶಿಕ್ಷಕರ ಪರಿಸ್ಥಿತಿಗಳು. ಲಕ್ಷ ಲಕ್ಷ ಜನರ ವಿದ್ಯಾರ್ಥಿಗಳ ಬಾಳನ್ನ ಬೆಳಗಬೇಕಾದ ಒಬ್ಬ ಶಿಕ್ಷಕನ ಪರಿಸ್ಥಿತಿ ಈ ಹಂತಕ್ಕೆ ಬಂದಿದೆ. ಕರ್ನಾಟಕದ ಎಲ್ಲಾ ಟೀಚರ್ಸ್ಗಳಿಗೂ ಕೇಳ್ಕೊಳ್ಳುವಂತ ಒಂದು ಮನವಿ ಕೈ ಮುಗಿದು ಕೇಳ್ಕೊಂತೀನಿ, ಇಂದಾದ್ರೂ ಕರ್ನಾಟಕದ ಪ್ರತಿಯೊಬ್ಬ ಟೀಚರ್ಗಳು ಒಗ್ಗಟ್ಟಾಗಿ ಒಂದು ಸಲ ಗಟ್ಟಿ ಧೈರ್ಯ ಮಾಡಿ, ಒಂದು ಸಲ ಒಂದು ಸಲ ನೀವು ದೃಢ ನಿರ್ಧಾರವನ್ನ ನಿರ್ಧಾರ ಮಾಡಿ, ಹಿಂದಾದ್ರೂ ಒಗ್ಗಟ್ಟಾಗಿ. ಆ ಇನ್ಸ್ಟಿಟ್ಯೂಷನ್ ನಮ್ದು sir, Bijapur sir, Dharwad sir, Bengaluru sir, ನಾವು ಒಗ್ಗಟ್ಟಾಗಲ್ಲ sir, central board sir, syllabus sir. ಪ್ರತಿಯೊಬ್ಬ ಶಿಕ್ಷಕನು, ಪ್ರತಿಯೊಬ್ಬ ಶಿಕ್ಷಕ ಇವತ್ತು ಅವರೇ ಆಗಿರ್ಬೋದು, ನಾವೇ ಆಗಿರ್ಬೋದು, ಇವತ್ತು ನಮ್ಮ ಜೊತೆ ಆಗಿರೋದು ಅವ್ರ ಜೊತೆ ಆಗುತ್ತೆ, ಅವ್ರ ಜೊತೆ ಆಗಿರೋದು ಇನ್ನೊಬ್ಬರ ಜೊತೆ ಆಗುತ್ತೆ. ನಮ್ಮ ನಮ್ಮ ಶಿಕ್ಷಕರ ಬಳಗ, ನಾವು ಒಂದು ವಿದ್ಯಾರ್ಥಿ ಬಳಗನ್ನ ಬೆಳಗಬೇಕಾದವರು. ಅದೇ ಒಬ್ಬ ಶಿಕ್ಷಕನಿಗೆ ಈ ಪರಿಸ್ಥಿತಿ ಬಂದಾಗ ಯಾರೀ ನ್ಯಾಯವನ್ನ ಕೇಳೋರು? ನ್ಯಾಯವನ್ನ ಕೇಳಲಿಕ್ಕೆ ಹೋದ ಒಬ್ಬ ಶಿಕ್ಷಕನಿಗೆ ಈ ರೀತಿ ಬರ್ತಾ ಇದೆ. ಇನ್ನಾದ್ರೂ ವಿದ್ಯಾರ್ಥಿಗಳ ಬಳಗ ಒಂದಾಗಿ, ಈಗಲೂ ಹೇಳ್ತಾ ಇದ್ದೀನಿ, ನೀವು ಓದ್ತಾ ಇರುವಂತಹ ಕಾನ್ಸ್ಟಿಟ್ಯೂಷನ್ ಬರೀ ನೀವು ಆ, ರಟ್ಟ ಹೊಡೆದು ಎಕ್ಸಾಮ್ಸ್ಗೋಸ್ಕರ ಓದಕ್ ಹೋಗ್ಬಿಡಿ. ಎಕ್ಸಾಮ್ ಅಲ್ಲಿ ಓದ್ಬೇಕಾದ್ರೇನೆ ಎಕ್ಸಾಮೇ ಈ ತರ ಹಂತದಲ್ಲಿ ಇರ್ಬೇಕಾದ್ರೆ, ಹೌದಾ? ಸೊ ಇನ್ನು ರೈಲ್ವೆ ಡಿಪಾರ್ಟ್ಮೆಂಟ್ ಅಂದ್ರು ಅದನ್ನು ಹಂಗೆ ಸಮಸ್ಯೆ. ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಆಲ್ರೆಡಿ ಕ್ಯಾಲೆಂಡರ್ ಬಿಡ್ತಾರೆ, ಎಕ್ಸಾಮ್ ನೋಡಿದ್ರೆ ಎಕ್ಸಾಮೇ ಇರಲ್ಲ. ಈಗ recently S S C C G L exam ಇದೆ, ಅದರಲ್ಲೂ ಕೂಡ ಹಿಂಗೆ ಗೋಲ್ಮಾಲ್. ಸೊ ಹಿಂಗಿದ್ರೆ ನಾವು ಮಕ್ಕಳಿಗೆ ಯಾವ ಆತ್ಮಸ್ಥೈರ್ಯದಿಂದ ಓದಿಸ್ಬೇಕ್ರಿ? ಯಾವ ಆತ್ಮಸ್ಥೈರ್ಯದಿಂದ ನಾವು ಮಕ್ಕಳಿಗೆ ಕಷ್ಟಪಟ್ಟು ಓದ್ರಿ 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 ನಿಮಗೆ ಜಾಬ್ ಸಿಗುತ್ತೆ ಅಂತ. ಒಂದು ವಿದ್ಯಾರ್ಥಿ ಕಷ್ಟಪಟ್ಟು ಹಗಲು ರಾತ್ರಿ ಓದ್ತಾನೆ, ಈ ವರ್ಷ ಅಲ್ಲ ಮುಂದಿನ ವರ್ಷ ನನಗೆ ಸರ್ಕಾರಿ ನೌಕರಿ ಸಿಗುತ್ತೆ, ಮುಂದಿನ ವರ್ಷ ನಾನು ಸೆಲೆಕ್ಷನ್ ಆಗ್ತೀನಿ. ಕಷ್ಟಪಟ್ಟು ಹಗಲು ರಾತ್ರಿ ಮೂರ್ ಗಂಟೆ ನಾಲ್ಕು ಗಂಟೆಗೆ ಎದ್ದು ಗ್ರೌಂಡ್ ಅಲ್ಲಿ ರನ್ನಿಂಗ್ ಹೊಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಓದ್ತಾ ಇರ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳ ಬಾಳಲ್ಲಿ ಹಿಂಗಾಗ್ತಾ ಇದೆ. ಅದನ್ನ ಬೆಳಗಬೇಕಾದಂತಹ ಗುರುಗಳ ಪರಿಸ್ಥಿತಿನೇ ಈ ರೀತಿ ಆಗ್ತಾ ಇದೆ. ಒಂದಾಗಿ ಪ್ರತಿಯೊಬ್ಬ ಕರ್ನಾಟಕದ ಎಲ್ಲಾ ಸೋಷಿಯಲ್ ಮೀಡಿಯಾದವ್ರಿಗೂ ಕೂಡ ನಾನು ಕೈ ಮುಗಿದು ಕೇಳ್ಕೊಂತೀನಿ, ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಆದಷ್ಟು ಜನರಿಗೆ, ಪ್ರತಿಯೊಬ್ರು ಒಗ್ಗಟ್ಟಾಗಿ, ಪ್ರತಿಯೊಬ್ರು ಓಕೆ, ನಿಮ್ಮದು ಏನೇ ಕ್ವರೀಸ್ಗಳಿರ್ಲಿ, ಏನೇ ಇನ್ಫಾರ್ಮೇಶನ್ಸ್ ಗಳಾಗಿರ್ಲಿ, ಪ್ರತಿಯೊಬ್ರು ಒಗ್ಗಟ್ಟಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯ ಮನವಿಯನ್ನು ಕೂಡ ಕೇಳಿ ಇದನ್ನ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಸಮಸ್ಯೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಆಂದೋಲನ ಇವತ್ತು ಈ ಹಂತಕ್ಕೆ ಬರುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ನಾವು ಪತ್ರದ ಮುಖಾಂತರ ಮನವಿಯನ್ನ ಸಲ್ಲಿಸಿದ್ರೆ ಎಲ್ಲಾ ಎಲ್ಲಾ ಶಿಕ್ಷಕರು ಹೋಗಿ ಹೊರಗಡೆ ಕೂತ್ಕೊಂಡು ನಾವು ನಿಧಾನವಾಗಿ ಮಾತುಕತೆಯ ಮುಖಾಂತರ ಮನವಿಯನ್ನ ಸಲ್ಲಿಸ್ತಾ ಇದ್ರೆ ಸಾವಿರಾರು ಜನ ಪೊಲೀಸರು ಬಂದು ನಾಯಿ ಹೊಡೆದಂಗ್ ಹೊಡೆದ್ರಲ್ಲ ಶಿಕ್ಷಕರನ್ನ. ಮನುಷ್ಯ ಅವರು. ಒಬ್ಬ ಶಿಕ್ಷಕನ ಕೈ ಮುರಿಯೋದು, ಕಾಲು ಮುರಿಯೋದು ಅಂದ್ರೆ, ಪ್ಯಾಂಟ್ ಕಳೆದು ಹೊಡೆಯೋದು ಅಂದ್ರೆ ಏನ್ರಿ ಪರಿಸ್ಥಿತಿ?
ಇದು ಬರೀ ಕರ್ನಾಟಕ ಗೌರ್ಮೆಂಟ್, ಇದು ಬರೀ ಸೆಂಟ್ರಲ್ ಬೋರ್ಡ್ ಅಲ್ಲ, ಕರ್ನಾಟಕ ಗೌರ್ಮೆಂಟ್ಗೂ ಕೂಡ ಇದೇ ಹಣೆಬರ. ಲಿಸ್ಟ್ ಇಟ್ಕೊಂಡು ಹಿಂಗೆ ಉದ್ದ ಹೇಳ್ಕೊಂತ ಕುಂತ್ರೆ ಕಿಲೋಮೀಟರ್ ಗಂಟಲೆ ಉದ್ದ ಆಗುತ್ತೆ. ಮೂರ್ ಮೂರು ವರ್ಷದಿಂದ ಕರ್ನಾಟಕ ಗೌರ್ಮೆಂಟ್ ಅಲ್ಲಿ ಪೊಲೀಸ್ ನೌಕರಿ ಕರೆದಿಲ್ಲ, ಎರಡೆರಡು ವರ್ಷ ಮೂರ್ ಮೂರು ವರ್ಷದಿಂದ ಟೀಚರ್ ಪೋಸ್ಟ್ ಕರೆದಿಲ್ಲ. ಅಪ್ಲಿಕೇಶನ್ ಹಾಕಕ್ ಹೋದ್ರೆ ಏಜ್ ಬಾರ್ ಆಗಿದೆ, ನಡಿ ಹೊರಗಡೆ ಮನೆಗೆ. ಹಿಂಗ ಹಿಂಗ್ ಮಾಡೋ ಬದಲು ನಮ್ಗೆ ಹೇಳ್ಬಿಡ್ಬೇಕು, ನಾವು ನೀವು ನೋಟಿಫಿಕೇಶನ್ ಕರಿಯಲ್ಲ, ನಾವು ಕರೆಕ್ಟ್ ಆಗಿ ಎಕ್ಸಾಮ್ ನ ಕಂಡಕ್ಟ್ ಮಾಡಲ್ಲ. ಬರೀ ಒಂದು ಒಂದು ಆರ್ನೂರು ಏಳ್ನೂರು ಪೋಸ್ಟ್ಗೋಸ್ಕರ ಹತ್ತತ್ತು ಲಕ್ಷ ಜನ ಎಕ್ಸಾಮ್ ಬರೀತಾರೆ. ಲ್ಯಾಂಡ್ ಸರ್ವರ್ ಪೋಸ್ಟ್ ಕರೆದು ಎರಡು ವರ್ಷ ಆಯ್ತು, ಅಪ್ಲಿಕೇಶನ್ ಹಾಕಿ ಅದ್ರ ಮೇಲೆ ಇನ್ನೊಂದ್ಸಲ ನೋಟಿಫಿಕೇಶನ್ ಕರಿತೀರಾ, ಅದ್ರ ಮೇಲೆ ಮತ್ತೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರಾ? ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಮೂಲೆ ಮುಗಿಯಕ್ಕೆ ಬಂತು, ಇವಾಗ್ಲೂ ಕೂಡ ಎಕ್ಸಾಮ್ಸ್ ಕಂಡಕ್ಟ್ ಆಗ್ತಾ ಇಲ್ಲ. ಒಂದು ವಿದ್ಯಾರ್ಥಿ ಬಳಗಕ್ಕೆ ಏನಂತ ಉತ್ತರ ಕೊಡಬೇಕು? ಒಬ್ಬ ಶಿಕ್ಷಕನಾಗಿ ಬ್ಯಾಚ್ ಮೇಲೆ ಬ್ಯಾಚ್ ಮುಗಿತಾ ಇದಾವ್ರಿ ಇನ್ಸ್ಟಿಟ್ಯೂಷನ್ ಅಲ್ಲಿ, ಬ್ಯಾಚ್ ಮೇಲೆ ಬ್ಯಾಚ್ಗಳು, ಓಕೆನಾ? ಎಫ್ ಡಿ ಎ ಬ್ಯಾಚ್ ಮುಗೀತು, ಲ್ಯಾಂಡ್ ಸರ್ವರ್ ಬ್ಯಾಚ್ ಮುಗೀತು, ಓಕೆನಾ? ಕೆ ಎಸ್ ಬ್ಯಾಚ್ ಮುಗೀತು. ಎಲ್ಲಿ ಹೋಗ್ತಾ ಇದೆ ಎಕ್ಸಾಮ್ ಸೆಂಟರ್ಗಳು? ಎಕ್ಸಾಮ್ ಕಂಡಕ್ಟ್ ಸರಿಯಾಗಿ ಬೋರ್ಡ್ ಅವ್ರು ಕಂಡಕ್ಟ್ ಮಾಡ್ತಾ ಇಲ್ಲ ಅಂದ್ರೆ ಪರಿಸ್ಥಿತಿ, ನಾನು ಪ್ರಶ್ನೆ ಮಾಡ್ತಾ ಇರೋದು ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು. ಇನ್ನಾದ್ರೂ ನೀವು ಕರೆಕ್ಟ್ ಆಗಿ ವಿದ್ಯಾರ್ಥಿಗಳ ಜೀವನದಲ್ಲಿ ಆಟ ಆಡಬೇಡಿ, ಕೈ ಮುಗಿದು ಕೇಳ್ಕಂತೀನಿ. ನಿಮ್ಮನ್ನ ನಂಬ್ಕಂಡಲ್ಲ, ಅವರ ಆತ್ಮಸ್ಥೈರ್ಯದ ಮೇಲೆ ನೀವೇ ಕಾಲು ತುಳಿತಿರುವಂತದ್ದು. ನಿಮ್ಮನ್ನ ಮತ ಹಾಕಿ ಗೆಲ್ಲಿಸಿ ಓಟನ್ನ ಕೆಟ್ಟು ನಿಮ್ಗೆ ಕೊಟ್ಟು ಅಲ್ಲಿ ಕೂರ್ಸಿದೀವಿ ಅನ್ನೋದಾದ್ರೆ ನಿಮ್ ನಿಮ್ಮ ಐಷಾರಾಮಿ ಕಾರಲ್ಲಿ ರೆಡ್ ಲೈಟ್ ಕಾರ್ನ ಹಾಕೊಂಡು ಅಡ್ಡಾಡ್ಲಿಕ್ಕೆ ಅಲ್ಲ, ನಮ್ಮ ಕಷ್ಟಗಳನ್ನ ನಮ್ಮ ಅಳಲುಗಳನ್ನ ಕೇಳ್ಕೊಳ್ಳಿಕ್ಕೆ. ಅಳಲನ್ನ ಕೇಳ್ಕೊಳ್ಳುವಂತ ಒಬ್ಬ ಎಂ ಎಲ್ ಎ ಆಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಯಾರು ಇದ್ರ ಬಗ್ಗೆ ಮಾತಾಡ್ತಿದ್ದೀರಾ? ವಿದ್ಯಾರ್ಥಿಗಳ ಪರವಾಗಿ ಯಾರು ಮಾತಾಡ್ತಿದ್ದೀರಾ? ಎಲ್ಲಿ ಹೋಯ್ತು ನಮ್ಮ ಸೋಷಿಯಲ್ ಮೀಡಿಯಾದವರು? ಒಂದು ಕಾಂಟ್ರವರ್ಸಿ ನ್ಯೂಸ್ ಇಟ್ಕೊಂಡು ಗಂಟೆ ಗಂಟೆ ಮಾತಾಡುವಂತ ಸೋಷಿಯಲ್ ಮೀಡಿಯಾಗಳು, ನ್ಯೂಸ್ ಪೇಪರ್ನವರು ವಿದ್ಯಾರ್ಥಿಗಳ ಬಳಗದ ಬಗ್ಗೆ ವಿಚಾರ ಮಾಡುವಂತದ್ದಲ್ಲ. ಒಂದು ಅಪ್ಲಿಕೇಶನ್ ಒಂದು ಅಪ್ಲಿಕೇಶನ್ ಒಂದು ಪೋಸ್ಟ್ಗೋಸ್ಕರ ಮೂರ್ ಮೂರು ನಾಲ್ಕು ನಾಲ್ಕು ವರ್ಷದವರೆಗೂ ಗಡ್ಡ ಬೆಳ್ಳಗಾಗ್ತಾ ಇದ್ದಾವೆ ಧಾರವಾಡದಲ್ಲಿ ವಿದ್ಯಾರ್ಥಿಗಳು ಕೂತ್ಕೊಂಡು, ಬಿಜಾಪುರದಲ್ಲಿ ಕೂತ್ಕೊಂಡು. ಒಂದು ನೋಟಿಫಿಕೇಶನ್ಸ್ ನ ಕರಿಯ ಕರೆಕ್ಟ್ ಆಗಿ ಕರೆಯುವಂತದ್ದಾಗವಲ್ಲ ಸರ್ಕಾರಕ್ಕೆ. ಒಬ್ಬ ಶಿಕ್ಷಕರಿಗೆ ಚಪ್ಪಲಿ ತಗೊಂಡು ಹೊಡೆದಿದ್ದೀರಾ, ಹಲ್ಲು ಮುರಿದಿದ್ದೀರಾ, ಕೈ ಮುರಿದಿದ್ದೀರಾ. ಇವತ್ತಲ್ಲ ಒಂದು ದಿನ ಹೇಳ್ತಾ ಇದ್ದೀನಿ, ಇವತ್ತು ಸರ್ಕಾರಕ್ಕೆ ಆಗಿರ್ಬೋದು, ಕರ್ನಾಟಕ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಒಂದಲ್ಲ ಒಂದು ದಿನ ವಿದ್ಯಾರ್ಥಿಗಳು ಎಲ್ಲರೂ ಒಗ್ಗಟ್ಟಾದ್ರೆ ನಿಮ್ಮ ಸರ್ಕಾರಗಳು ಬೀಳೋದಿರ್ಲಿ, ನಿಮ್ ಸರ್ಕಾರಗಳು ಬೀಳೋದಿರ್ಲಿ, ನಿಮ್ ನಿಮ್ಗೆ ನೋಟಿಫಿಕೇಶನ್ ಕರಿಯಕ್ಕಾಗಲ್ಲ ಅಂದ್ರೆ ಬಿಟ್ಬಿಡ್ರಿ. ನಾವು ಟೀಚರ್ಸ್ಗಳು ಎಲ್ಲಾದ್ರೂ ಒಂದು ಕೂಲಿ ಖಾಲಿ ಮಾಡ್ಕೊಂಡು ನಾವು ಜೀವನ ಮಾಡ್ತೀವಿ, ವಿದ್ಯಾರ್ಥಿಗಳಿಗೆ ಏನಾದ್ರು ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತೀವಿ. ಆ ವಿದ್ಯಾರ್ಥಿಗಳಿಗೆ ನಾವು ಮನಸ್ಥೈರ್ಯವನ್ನ ತುಂಬ್ತಾ ಇರ್ತೀವಲ್ಲ, ನಮ್ಮನೆ ಕಷ್ಟಗಳನ್ನ ನೂರಿಟ್ಕೊಂಡು ಗಂಟೆ ಗಂಟೆ ಪಾಠ ಮಾಡ್ಕೊಂಡು ಮಕ್ಕಳಿಗೆ ಧೈರ್ಯ ತುಂಬ್ತಾ ಇರ್ತೀವಿ. ಯಾವ ಉದ್ದೇಶದ ಮೇಲೆ ನಿಮಗೆ ಒಂದಲ್ಲ ಒಂದಲ್ಲ ಬೆಳಕು ಸಿಗುತ್ತೆ ಅಂತ. ಮೂರ್ ಮೂರು ವರ್ಷ ಎರಡೆರಡು ವರ್ಷ ಆದ್ರೂ ಕೂಡ ನೋಟಿಫಿಕೇಶನ್ ಕರಿಯಲ್ಲ, ಕರೆದ್ರೆ ನೋಟಿಫಿಕೇಶನ್ಗೆ ಎರಡೆರಡು ವರ್ಷ ಆದ್ರೂ ಎಕ್ಸಾಮ್ ಕಂಡಕ್ಟ್ ಮಾಡಲ್ಲ ಅನ್ನೋದಾದ್ರೆ ಏನಕ್ಕೆ ಬೇಕ್ರಿ ನಿಮ್ ಬೋರ್ಡ್ಗಳು? ಏನಕ್ಕೆ ಬೇಕು? ಆ ಜಗತ್ತು ಫೈವ್ ಜಿ ಕಾಲಿಟ್ಟು ಮಂಗಳ ಗ್ರಹದ ಮೇಲೆ ಕಾಲಿಡುವಂತ ಜಗತ್ತು ಆಗ್ಬಿಟ್ಟೈತೆ ಆಲ್ರೆಡಿ. ನೀವು ಇನ್ನೂ ತನ ಇಲ್ಲಿ ಒಂದು ಸರ್ವರ್ ನೆಟ್ವರ್ಕ್ ತೊಂದರೆ ಐತೆ ಅಂತ ಹೇಳ್ತಿರಲ್ಲ ಬೋರ್ಡ್ ಅಲ್ಲಿ.
ಈ ಸಮಸ್ಯೆಗಳನ್ನ ಪ್ರತಿಯೊಬ್ಬರು ಕೂಡ ವಿರೋಧಿಸಲೇಬೇಕು. ಇವತ್ತು ಪ್ರತಿಯೊಬ್ಬ ಟೀಚರ್ಗಾಗಿ ಆದಂತ ಮಾಹಿತಿ ಇವತ್ತು ನೋಡಿ ಡೆಲ್ಲಿಲಾಗಿದೆ, ಉತ್ತರ ಪ್ರದೇಶದಲ್ಲಿ ಟೀಚರ್ಸ್ ಗಳಿಗೆ ಇದೇ ಇದೇ ಪರಿಸ್ಥಿತಿ ಬರ್ತಾ ಇದೆ. ಇಂದಲ್ಲ ನಾಳೆ ಒಂದು ದಿನ ಕರ್ನಾಟಕದ ಟೀಚರ್ಸ್ಗಳಿಗೂ ಈ ಪರಿಸ್ಥಿತಿ ಬರುವಂತದ್ದೇ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ. ಕೋಚಿಂಗ್ಗಳು ಮುಚ್ಕೊಂಡೋದ್ರು ಚಿಂತೆ ಇಲ್ಲ, ಆ ವಿದ್ಯಾರ್ಥಿಗಳ ಬಾಳ್ನಲ್ಲಿ ಆಟ ಆಡಬೇಡಿ. ನಿಮ್ ಕೈ ಮುಗಿದು ಕರ್ನಾಟಕದ ಎಲ್ಲಾ ಟೀಚರ್ಸ್ಗಳಿಗೂ ಕೂಡ ಕೇಳ್ಕೊಳ್ಳುವಂಥದ್ದು, ಇಂದಲ್ಲ ಒಂದಿನ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ವಿದ್ಯಾರ್ಥಿಗಳಿಗೂ ಕೂಡ ಒಗ್ಗಟ್ಟಾಗಿ ಈ ವಿಡಿಯೋನ ಪ್ರತಿಯೊಂದು ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಸೋಷಿಯಲ್ ಮೀಡಿಯಾ ಪೇಜಸ್ ಅಲ್ಲೂ ನೀವು ಶೇರ್ ಮಾಡಿ. Justice for students, justice for a state teachers, ಓಕೆನಾ? ಸೊ ಇದು ಪ್ರತಿಯೊಂದು ಕಡೆ ನಾವು ಮಾಹಿತಿಯನ್ನ ಶೇರ್ ಮಾಡಿ. ಒಂದು ವಿದ್ಯಾರ್ಥಿಯ ಆ ಕಷ್ಟ, ಒಬ್ಬ ಶಿಕ್ಷಕನ ಕಷ್ಟ ಇವತ್ತು ಶಿಕ್ಷಕರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಯಾವ ಹಂತಕ್ಕೆ ಬಂತು? ಇವತ್ತು ಆ ವಿದ್ಯಾರ್ಥಿಯ ಕಷ್ಟವನ್ನ ಶಿಕ್ಷಕರು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಂದ್ರೆ ಯಾವ ಹಂತ ಬಂತು? ಒಂದು ವಿದ್ಯಾರ್ಥಿನ ನಾವು ಯಾವತ್ತೂ ವಿದ್ಯಾರ್ಥಿ ತರ ನೋಡಿರಲ್ಲ. ಎಷ್ಟೋ ಸಲ ನಮ್ ಜೇಬಲ್ಲಿ ದುಡ್ಡು ಇರ್ಲಿಲ್ಲ ಅಂದ್ರೆ ವಿದ್ಯಾರ್ಥಿಗಳು ಉಪವಾಸ ಇದ್ದಾಗ ನಾವು ಜೇಬಿಂದ ದುಡ್ಡು ಕೊಟ್ಟು ಮಕ್ಕಳಿಗೆ ಊಟ ಮಾಡಿಸ್ತೀವಿ. ಅಂತ ಶಿಕ್ಷಕರಿಗೆ ಇವತ್ತು ಕಲ್ಲಿಂದ ಹೊಡೆದು ಹಲ್ಲು ಮುರಿಯೋದು, ಪ್ಯಾಂಟ್ ಬಿಚ್ಚಿ ಹೊಡೆಯೋದು ಅಂದ್ರೆ ಏನ್ರಿ? ಯಾವ ಹಂತಕ್ಕೆ ಬಂದಿದೆ? ಕೈ ಮುಗಿದು ಕೇಳ್ಕೊಂತ ಇದ್ದೀನಿ, ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ಆ justice for a students and justice for a teachers. ಕರ್ನಾಟಕದ ಕಡೆಯಿಂದ ಪ್ರತಿಯೊಬ್ಬರಿಗೂ ಇವತ್ತು Ishwar Gowli ಎಜುಕೇಶನ್ಸ್ ಅಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಬ್ಯಾಚ್ ಮೇಲೆ ಬ್ಯಾಚ್ ಮುಗಿತಾ ಇದಾವೆ. ವಿದ್ಯಾರ್ಥಿಗಳಿಗೆ ಯಾವ ಧೈರ್ಯವನ್ನು ಕೊಡಬೇಕು ನಾವು? ಹಗಲು ರಾತ್ರಿ ಕಾ ಕಾಲ್ ಕಿತ್ಕೊಂಡು ಹೋಗಿದಾವ್ರಿ ರನ್ನಿಂಗ್ ಮಾಡಿ ಓಡಿ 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 ಹುಡುಗರಿಗೆ. ಮೂರ್ ಮೂರು ವರ್ಷ ಎರಡು ಎರಡು ವರ್ಷ ಗ್ರೌಂಡ್ ಅಲ್ಲಿ ಹುಚ್ಚರ ತರ ಓಡ್ತಾ ಇದಾವೆ ಹುಡುಗರು. ಕೈ ಮುಗಿದು ಕೇಳ್ಕಂತೀನಿ, ಎಕ್ಸಾಮ್ಸ್ ನ ಕಂಡಕ್ಟ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ನೇರವಾಗಿ ನೀವಾದ್ರೂ ರಾಜೀನಾಮೆ ಕೊಡಿ, ಇಲ್ಲ ಅಂದ್ರೆ ಯಾವುದೇ ಎಕ್ಸಾಮ್ಸ್ ನ ಇನ್ಮೇಲೆ ಕಂಡಕ್ಟ್ ಮಾಡಕ್ ಆಗಲ್ಲ, ನಿಮ್ ಪಾಡಿಗೆ ನೀವ್ ಹೆಂಗಾರು ಬದುಕಲ್ರಪ್ಪ ಅಂತ ವಿದ್ಯಾರ್ಥಿಗಳಿಗೆ ಹೇಳ್ಬಿಡ್ರಿ. ಬೆಂಗಳೂರಲ್ಲಿ ಕಂಪ್ನಿಗಳು ಸಾವಿರಾರು ಇದಾವೆ, ಹೆಂಗಾದ್ರೂ ಒಂದು ವಾಚ್ಮ್ಯಾನ್ ಕೆಲಸನಾದ್ರು ಮಾಡ್ಕೊಂಡು ಹೋಗ್ತಾರೆ. ಡಬಲ್ ಡಬಲ್ ಡಿಗ್ರಿ ತಗೊಂಡು ವಾಚ್ಮ್ಯಾನ್ ಕೆಲಸ ಮಾಡ್ತಾರೆ, ಡಬಲ್ ಡಿಗ್ರಿ ತಗೊಂಡು ಕಸ ಎತ್ತಾರೆ. ಯಾಕ್ರಿ ಮಕ್ಕಳ ಜೀವನದಲ್ಲಿ ಆಟ ಆಡ್ತಿದ್ದೀರಾ? ಬೋರ್ಡ್ ಅವ್ರಿಗೆ ನಾನು ಪ್ರತಿಯೊಬ್ಬರಿಗೂ ಕೇಳ್ತಾ ಇರೋದು ಒಂದೇ, ಯಾವುದೇ ಬೋರ್ಡ್ ಆಗಿರ್ಲಿ, ಇವತ್ತು ಕರ್ನಾಟಕ ಗೌರ್ಮೆಂಟ್ ಲಿಸ್ಟ್ ಹೇಳ್ತಾ ಹೋದ್ರೆ ಇಷ್ಟು ಉದ್ದ ಬರುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ದವ್ರು ಮಕ್ಕಳು ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಈ ತರ ಇದೆ, ಕರ್ನಾಟಕದಲ್ಲಿ ಭ್ರಷ್ಟಾಚಾರಗಳು ನಡೀತಾ ಇದೆ, ಕರ್ನಾಟಕದಲ್ಲಿ ಎಕ್ಸಾಮ್ಸ್ ಗಳು ಸರಿಯಾಗಿ ನಡೆಯಲ್ಲ ಅನ್ನೋ ಹಂತದಲ್ಲಿ ಇಟ್ಕೊಂಡು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಓದಕ್ ಹೋದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲೂ ಕೂಡ ಇದೇ ವಿದ್ಯಾರ್ಥಿಗಳ ಪರಿಸ್ಥಿತಿ. ಹಿಂಗೆ ಆದ್ರೆ ಹೆಂಗ್ರಿ? ಯಾರು ಹೇಳ್ತಾರೆ ನಮ್ಮ ಕಷ್ಟಗಳನ್ನ? ಅದಕ್ಕೋಸ್ಕರ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕೈ ಜೋಡಿಸಿ ಕೇಳ್ತಾ ಇದ್ದೀನಿ, ಕರ್ನಾಟಕದ ಪ್ರತಿಯೊಬ್ಬ ಶಿಕ್ಷಕರು ಒಂದಾಗಿ, ಕರ್ನಾಟಕದ ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಒಂದಾಗಿ, ಇಂದಲ್ಲ ಒಂದು ದಿನ ನಾವು ಒಗ್ಗಟ್ಟಾದ್ರೇನೆ ನಮ್ಮ ವಿದ್ಯಾರ್ಥಿ ಬಳಗಕ್ಕೆ, ನಮ್ಮ ಶಿಕ್ಷಕರ ಬಳಗಕ್ಕೆ ಒಂದಲ್ಲ ಒಂದು ದಿನ ನ್ಯಾಯ ಸಿಕ್ಕೇ ಸಿಗುವಂಥದ್ದು. ಇವತ್ತು ನಮ್ ಜೊತೆ ಆಗಿರುವಂತಹ ನ್ಯಾಯ ಅನ್ಯಾಯ ಇವತ್ತು ಮತ್ತೊಬ್ಬರ ಜೊತೆ ಆಗಬಾರ್ದು. ಇವತ್ತು ನಮಗೆ ಸಿಗದೇ ಇರೋ ನ್ಯಾಯ ನಾಳೆ ಮತ್ತೊಬ್ಬರಿಗೂ ಸಿಗದೇ ಇರೋ ತರ ಆಗದೇ ಇರಬಾರ್ದು. ಅವರಿಗೂ ಕೂಡ ನ್ಯಾಯ ಸಿಗಲಿ. ಸಂವಿಧಾನನೇ ಹೇಳ್ತಾ ಇದೆ. ಸೊ ಶಿಕ್ಷಣ ಒಂದು ಹುಲಿಯ ಹಾಲಿದ್ದಂತೆ, ಹುಲಿಯ ಹಾಲನ್ನ ಕುಡಿದವನು ಅದು ಗರ್ಜಿಸಲೇಬೇಕು ಅಂತ ಹೇಳುತ್ತೆ. ಎಲ್ರಿ ಎಲ್ರಿ ಗರ್ಜಿಸ್ತಾ ಇದೀವಿ. ಇವತ್ತು ಅದೇ ಪಾಲಿಟಿ ಟೀಚರ್ಗಳನ್ನ ಪರಿಸ್ಥಿತಿ ಹೆಂಗ್ ಹೊಡೆದಿದ್ದಾರೆ ಗೊತ್ತಾ? ಒಂದೊಂದು ವಿಡಿಯೋಗಳನ್ನ ನೋಡ್ಕೊಂಡು ಬನ್ರಿ ಬೇಕಿದ್ರೆ. ಇವತ್ತಿನ ವಿಡಿಯೋಗಳನ್ನ ಒಬ್ಬೊಬ್ಬ ಟೀಚರ್ಗಳು ಲೈವ್ ಅಲ್ಲಿ ಅಳ್ತಾ ಇದ್ದಾರೆ, ಅಳ್ತಾ ಇದ್ದಾರೆ. ಲಕ್ಷ ಲಕ್ಷ ವಿದ್ಯಾರ್ಥಿಗಳಿಗೆ ಮೋಟಿವೇಶನ್ ಮಾಡಿ ಧೈರ್ಯ ತುಂಬಿದ ಶಿಕ್ಷಕರು ಇವತ್ತು ಕಣ್ಣೀರಿಟ್ಕೊಂಡು ಅಳ್ತಾ ಇದ್ದಾರೆ. ಕೈ ಮುಗಿದು ಕೇಳ್ಕೊಂತಿದ್ದೀನಿ, ಕರ್ನಾಟಕದ ಪ್ರತಿಯೊಂದು ಸೋಷಿಯಲ್ ಮೀಡಿಯಾ, ಪ್ರತಿಯೊಂದು ಎಜುಕೇಶನಲ್ ಪೇಜಸ್ ಅಲ್ಲೂ ಕೂಡ ಇದ್ರ ಬಗ್ಗೆ ನೀವು ನ್ಯಾಯಕ್ಕೋಸ್ಕರ ಹೋರಾಡ್ಲೇಬೇಕು. ಇಂದಲ್ಲ ನಾಳೆ ಒಂದಿನ ಹೋರಾಡ್ಲೇಬೇಕು. ಲಾಸ್ಟ್ ಟೈಮ್ ಜುಲೈ ಮೂವತ್ತೊಂದಕ್ಕೆ ಇವತ್ತು ಆಂದೋಲನ ಮಾಡ್ತೀವಿ ಅಂತ ನಾವು ವಿದ್ಯಾರ್ಥಿಗಳಿಗೆ ಯಾರಿಗೂ ಕರೆದಿರ್ಲಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ನಿಮ್ಮ ಎಲ್ಲಾ ಸೋಷಿಯಲ್ ಮೀಡಿಯಾ ಪೇಜಸ್ ಅಲ್ಲೂ ಕೂಡ ಇದರ ಬಗ್ಗೆ ಹೋರಾಟದ ಪರವಾಗಿ ಒಂದು ಧ್ವನಿಯನ್ನು ನೀವು ಎತ್ತಲೇಬೇಕು. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಂದಲ್ಲ ಒಂದು ಒಗ್ಗಟ್ಟಾಗಿ. ಜೈ ಹಿಂದ್.